ಶ್ರೇಯು ಹಾಂ ಕೊಡಿಸ್ತೀನಿ. ಮದುವೆ ಮನೆಗೆ ಹೊರಟಿದ್ದಾನೆ. ನಮಗೂ ಕರೆ ಆಗಿದೆ, ನಾ ಹೋಗೋದಿಲ್ಲ, ಅದಕ್ಕೆ ನನ್ನ ಬದಲು ನನ್ನ ಮಗನ್ನ ಮದುವೆ ಮನೆಗೆ ಕಳಿಸ್ತಾ ಇದ್ದೀನಿ. ತಲೆ ಸ್ನಾನ ಮಾಡಿದೆ ನೀಟಾಗಿ, ಅದು ಎಣ್ಣೆ ಎಣ್ಣೆ ಇದೆ ಅಂತ ಅನ್ನಿಸ್ತಾ ಇತ್ತಲ್ಲ. ತೋರ್ಸು ಮಗ ಹೆಂಗೆ ಕಾಣ್ತಿದ್ದಾನೆ. ಒಂದು ಶೂ, ಒಂದು ಜೊತೆ ಶೂ ತಂದ್ಕೊಳ್ಳೋದಲ್ವೇನೋ ಅಂತ ಅಂದೆ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಆರು ಗಂಟೆ ಆಗಿತ್ತು. ನಮ್ಮ ರೇವಣಣ್ಣ ಬಂದಿದ್ದ. ಎಮ್ಮೆ ಮೂಗತ್ರ ಗಾಯ ಆಗಿತ್ತು, ಅದು ಉಳಿಸ್ಕೊಳ್ಳೋದು ಅಂತ ಹೇಳ್ತಾರೆ. ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಮ್ಮ ಮತ್ತು ರೇವಣಣ್ಣ ಸೇರಿ. ನಮ್ಮಮ್ಮ ನಿನ್ನೆ ಅದನ್ನೆಲ್ಲ ಕ್ಲೀನ್ ಮಾಡಿದರು. ಅದು ಕರ್ಪೂರನ ಕೊಬ್ಬರಿ ಎಣ್ಣೆಯಲ್ಲಿ ಕ ಕಲಸಿ ಇಡ್ತಾರೆ. ಆದರೆ ಅದು ಏನಂದರೂ ನಮ್ಮ ಅಮ್ಮನ ಹತ್ರ ಇಡ್ಸ್ಕೊಂಡ್ಲೇ ಇಲ್ಲ. ಹಾಗಾಗಿ ಅಮ್ಮ ರೇವಣಣ್ಣಂಗೆ ಫೋನ್ ಮಾಡಿದರು. ರೇವಣಣ್ಣ ಬೆಳಗ್ಗೆ ಬೇಗ ಬಂದಿದ್ದ, ಅವನಿಗೇನೋ ಕೆಲಸ ಇತ್ತು ಅಂತ. ಹಾಗಾಗಿ ಮತ್ತೆ ಒಂದು ಸಲ ಕ್ಲೀನಾಗಿ ವಾಶ್ ಮಾಡಿ ಆಗ ಇದನ್ನು ಕೊಬ್ಬರಿ ಎಣ್ಣೆ ಮತ್ತು ಕರ್ಪೂರನ ಹತ್ತಿ ಒಳಗೆ ಹಾಕಿ ಮೂಗಲ್ಲಿ ಇಡ್ತಾರೆ. ಮೂಗ್ದಾಣ ಅಂತ ಹಾಕಿರ್ತಾರಲ್ವ, ಅದು ಎಲ್ಲ ಕೊರೆದು ಹಾಗಾಗಿತ್ತು. ಅದು ಮತ್ತೊಂದು ಎಮ್ಮೆನೂ ಕೂಡ ಆ ಥರ ಆಗಿತ್ತು. ಅದಾದ ನಂತರ ಈ ಎಮ್ಮೆಗೆ ಕೂಡ ಆಗಿದೆ. ಅಮ್ಮ ಆ ಎಮ್ಮೆಗೆ ಹುಷಾರು ಮಾಡಿದರು. ಈ ಎಮ್ಮೆ ಹಿಡ್ಕೊಳಕ್ಕೆ ಬರ್ತಿರಲಿಲ್ಲ, ಆ ಥರ ರಗಳೆ ಮಾಡ್ತಾಯಿತ್ತು. ನಮ್ಮಮ್ಮನ ಬ್ಲೌಸೆಲ್ಲ ಹರಿದ್ಬಿಟ್ಟಿತ್ತು. ಹಾಗಾಗಿ ರೇವಣ್ಣಂಗೆ ಫೋನ್ ಮಾಡಿದರು. ಅವನು ನಿನ್ನೆ ಸಂಜೆ ಬರೋಕ್ಕಾಗಿಲ್ಲ ಅಂತ ಬೆಳಗ್ಗೆ ಬೇಗ ಬಂದು ಅದಕ್ಕೆಲ್ಲ ತೊಳೆದು ಅದು ಔಷಧಿ ಎಲ್ಲ ಹಚ್ಚಿದ್ರು. ಈಗ ರೇವಣ್ಣಂಗೆ ಅಮ್ಮ ಟೀ ಮಾಡಿಕೊಟ್ರು, ಅವರು ಟೀ ಕುಡಿದ್ರು ಸ್ವಲ್ಪ. ಈಗ ನನಗೆ ನಾನು ಟೀನ ಮಾಡ್ಕೊತಾ ಇದ್ದೀನಿ. ನಾನು ಅಮ್ಮನ ಹತ್ರ ಒಂದು ಸ್ವಲ್ಪ ಊರಿಗೆ ಒಯ್ಯೋದಕ್ಕೆ ಅಂತ ಉಪ್ಪಿನಕಾಯಿನ ಹಾಕ್ಸ್ಕೊಂಡಿದ್ದೀನಿ. ನಾನು ಬೇರೆ ಥರ ಹಾಕ್ತೀನಿ, ನಮ್ಮಮ್ಮ ಬೇರೆ ಥರ ಹಾಕ್ತಾರೆ. ಇದು ಪಕ್ಕಾ ನಮ್ಮ ಲಿಂಗಾಯತರ ಶೈಲಿ ಹಾಕ್ತಾರೆ. ನನಗೆ ಇದಷ್ಟು ಇಷ್ಟ ಆಗಲ್ಲ, ನನಗೆ ನಾನು ಹಾಕೋದೇ ಇಷ್ಟ ಆಗುತ್ತೆ. ಆದರೆ ಇನ್ನು ಊರಿಗೆ ಹೋದ್ಮೇಲೆ ಕೆಲಸದವರೆಲ್ಲ ಊಟಕ್ಕಿರ್ತಾರೆ, ಮರದ ಕೆಲಸ ಮಾಡ್ಸೋದು ಇದೆಯಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಸ್ಕೊಳ್ಳೋಣ ಅಂತ ಒಂದು ಬಾಕ್ಸಷ್ಟು ಹಾಕ್ಸ್ಕೊಂಡಿದ್ದೀನಿ. ಉಳಿದಿರೋದು ಅಮ್ಮಂಗೇನೆ. ಇದನ್ನು ಹಾಕಿದ ತಕ್ಷಣ ಫ್ರಿಜ್ಜಿಗೆ ಇಡಮ್ಮ ಅಂತ ಹೇಳಿದ್ದೀನಿ. Good morning. ಈಗ ಟೀನ ಕುಡಿಯೋ ಟೈಮ್.
ಏನು ಮಿಸ್ ಮಾಡಿದ್ರು ಇದನ್ನಂತೂ ಊರಿಗೆ ಬಂದಮೇಲೆ ಮಿಸ್ ಮಾಡೋದೇ ಇಲ್ಲ. ನಮ್ಮೂರಲ್ಲಿದ್ದಾಗ ನಾನು ಟೀನ ಸ್ವಲ್ಪ ಲೇಟಾಗಿ ಕುಡಿತೀನಿ, ಆದರೆ ಇಲ್ಲಿ ನೀರು ಕುಡಿದು ಒಂದು ಸ್ವಲ್ಪ ಏನಾದರೂ ಆಚೆ ಈಚೆ ಕೆಲಸ ಮಾಡಿ, ಯಾಕಂದರೆ ಇಲ್ಲೇನು ಕೆಲಸ ಇರೋದಿಲ್ಲಲ್ಲ, ಹಾಗಾಗಿ ಟೀನ ಬೇಗ ಕುಡಿತೀನಿ. ಒಂದು ಏಳು ಗಂಟೆ ಏಳುವರೆ ಒಳಗೆ ಕುಡಿದ್ಬಿಡ್ತೀನಿ. ಊರಲ್ಲಾದರೆ ಒಂದೊಂದು ಸಲ ಎಂಟು ಗಂಟೆ, ಒಂದೊಂದು ಸಲ ಎಂಟೂವರೆ ಆಗಿಬಿಡುತ್ತೆ. ಇಲ್ಲಿ ಸ್ವಲ್ಪ ಬೇಗ ಕುಡಿತಾ ಇದ್ದೀನಿ. ಅಮ್ಮ ಕೊನೆ ಕುಡಿತೀನಿ ಅಂತ ಹೇಳಿದ್ರು, ಅಮ್ಮಂಗೆ ಸೋಸಿ ಇಟ್ಟಿದ್ದೀನಿ. ಈಗ ನಾನೊಬ್ಬಳೇ ಟೀನ ಕುಡಿತಾ ಇದ್ದೀನಿ. ನಮ್ಮ ಸೋಮು ನೋಡಿ ಎಷ್ಟು ಚೆನ್ನಾಗಿ ಮಲಗಿದೆ ಅಂತ. ಅಡಿಕೆ ಸಿಪ್ಪೆನ ಅಮ್ಮ ತುಂಬಿಟ್ಟಿದ್ದರು, ಹಾಗಾಗಿ ನಾನು ಇವತ್ತು ಅಡಿಕೆ ಮುಂದ್ಗಡೆ ಏನೂ ಕ್ಲೀನ್ ಮಾಡೋಕ್ಕೆ ಹೋಗಲೇ ಇಲ್ಲ. ಸೀದಾ ಪಾತ್ರೆನಾದರೂ ತೊಳೆಯೋಣ ಅಂತ ಹೇಳಿ ಪಾತ್ರೆ ತೊಳಿತಾ ಇದ್ದೀನಿ. ಅದೇನು ಗೊತ್ತಾ, ಎಲ್ಲಾದರೂ ಕುತ್ಕೊಂಡು ಸ್ವಲ್ಪ ಹೊತ್ತು ಮೊಬೈಲ್ ನೋಡೋಕ್ಕೆ ಶುರು ಮಾಡಿದ್ರೆ ಅದೇ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಪಾತ್ರೆ ತೊಳೆಯೋಣ ಅಂತ ಈಗ ಪಾತ್ರೆನ ತೊಳಿತಾ ಇದ್ದೀನಿ.
Hello, good morning. ಕೆಲಸ ಎಲ್ಲ ಆಯಿತು. ಬೆಳಗ್ಗೆಯಿಂದ ಮಾತಾಡೋಕ್ಕೆ ಹೋಗಿಲ್ಲ. ಮರ ಕಡಿತಾ ಇದ್ದಾರೆ ಕೆಳಗಡೆ, ಹಾಗಾಗಿ ಅದ್ರ ಸೌಂಡ್ ಕೇಳ್ತಾ ಇದೆ. ಇವಾಗ್ಲೂ ಅದ್ರ ಸೌಂಡೇ ಬರ್ತಾ ಇದೆ. ಶ್ರೇಯು ಬಾಗ್ಲಾಕೋ ಮಗ, ಇವನು ಒಂದು ಬರೀ ಬೆಳಗ್ಗೆ ಎದ್ದು ಕ್ರಿಕೆಟ್ ನೋಡೋದು. ನಿನ್ನೆ ರಾತ್ರಿ ನಡೆದಿರೋದನ್ನೆಲ್ಲ ಈಗ ನೋಡ್ತಾನೆ. ಅದೇ ಈ ಸಲ ಕಪ್ ನಮ್ಮದೇ ಅಂತ ನಾನು ಹೇಳ್ತಾ ಹೇಳ್ತಾ ಇದ್ದೀನಿ. ಈ ಸಲನಾರು ಕಪ್ ನಮ್ಮದೇ ಆಗಿದ್ರೆ ಚೆನ್ನಾಗಿರೋದಂತ ಅವನು ಹೇಳ್ತಾ ಇದ್ದ. ಕ್ರಿಕೆಟ್ ಹುಚ್ಚಂದ್ರೆ ಹುಚ್ಚು ಶ್ರೇಯುಗೆ. ರಾತ್ರಿ ಎಷ್ಟೊತ್ತಿಗೆ ಬಂದು ಮಲಗಿದ್ನೇನೋ ಗೊತ್ತಿಲ್ಲ, ರಾತ್ರಿ ಗುಡುಗು ಮಿಂಚು ಎಲ್ಲ ಇತ್ತು. ಟಿ ವಿ ಆಫ್ ಮಾಡೋ ಆಫ್ ಮಾಡೋ ಅಂತ ಎಷ್ಟು ಹೇಳಿದ್ರೂ ಇಲ್ಲ, ನೋಡ್ತಾನೆ ಇದ್ದ. ಆಮೇಲೆ ಹನ್ನೊಂದು ಗಂಟೆ ಹನ್ನೊಂದುವರೆಗೇನೋ ಜಾಸ್ತಿ ಆಯಿತು ಗುಡುಗು ಮಿಂಚು ಎಲ್ಲ. ಆಮೇಲೆ ಬಂದು ನಾನು ಅಷ್ಟೊತ್ತಿಗೆ ಬಂದು ಮಲಗಿದ್ದವನು, ನಂಗೆ ಅವ್ನು ಬಂದು ಮಲಗಿದ್ದು ನಂಗೆ ಎಚ್ಚರ ಇಲ್ಲ. ಆಮೇಲೆ ಬಂದು ನಾನೆಲ್ಲ ಫ್ಯಾನು ಎಲ್ಲ ಆಫ್ ಮಾಡಿ ಮಲಗಿದ್ವಿ. ಆಮೇಲೆ ಸೊಳ್ಳೆ ಅಂದರೆ ಸೊಳ್ಳೆ. ಆಮೇಲೆ ಮತ್ತೆ ಹನ್ನೆರಡುವರೆ ಒಂದು ಗಂಟೆಗೆ ಎದ್ದು ಫ್ಯಾನೆಲ್ಲ ಹಾಕ್ಕೊಂಡು ಮಲಗಿದ್ವಿ. ಆಮೇಲೆ ನಿದ್ದೆ ಬಂತು. ಬೆಳಗ್ಗೆ ಐದು ಮುಕ್ಕಾಲಿಗೆ ಎಚ್ಚರ ಆಗೇ ಹೋಯಿತು. ನಮ್ಮದು ಎಮ್ಮೆ ಪಾಪ ಒಂದು ಎಮ್ಮೆ ಉಳಿಸ್ಕೊಂಡಿತ್ತು, ಕುಡ ಎಮ್ಮೆ ಅಂದರೆ ಹಾಲು ಕುಡ ಎಮ್ಮೆ. ಈಗ ಅದು ಹಳೆ ಎಮ್ಮೆನೂ ಇವತ್ತು ಉಳಿಸ್ಕೊಂಡಿದೆ. ಎರಡು ದಿನ ಆಯಿತು ಉಳಿಸ್ಕೊಂಡು. ಅದು ಅಮ್ಮನ ಹತ್ರ ಏನಂದರೂ ಔಷಧಿ ಹಚ್ಚಿಸ್ಕೊಂತಿಲ್ಲ. ಬೆಳಗ್ಗೆ ಬೆಳಗ್ಗೆ ರೇವಣ್ಣನ ಬಂದಿದ್ದಲ್ಲ, ಅವನೇ ಹಿಡಿದು ಅದಕ್ಕೆ ಔಷಧಿ ಎಲ್ಲ ಹಚ್ಚಿ ಹೋಗಿದ್ದಾನೆ. ಏನಿಲ್ಲ, ಕೊಬ್ಬರಿ ಎಣ್ಣೆ ಕರ್ಪೂರನ ಹತ್ತಿ ಒಳಗೆ ಹಾಕ್ಬಿಟ್ಟು ಇಲ್ಲಿ ಹಾಕ್ತಾರೆ. ಅದು ಮೂಗ್ದಾಣ ಹಾಕ್ತಾರಲ್ಲ, ಅದ್ರಲ್ಲಿ ಅದ್ರಲ್ಲಿ ಉಳಿಸ್ಕೊಂಡಿದೆ. ಅದು ಹೆಂಗೆ ಉಳಿಸ್ಕೊಂಡಿದೆಯೋ ಗೊತ್ತಿಲ್ಲ. ಹುಳನೂ ಆಗಿತ್ತಂತ ಅಮ್ಮ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ರು. ಏನಂದ್ರು ಅದ್ರ ಅವ್ರ ಅಮ್ಮನ ಹತ್ರ ಔಷಧಿ ಹಚ್ಚಿಸ್ಕೊಂಡ್ಲಿಲ್ಲ ಅದನ್ನು, ಕೊಬ್ಬರಿ ಎಣ್ಣೆ ಇದನ್ನು. ಆಮೇಲೆ ಫೋನ್ ಮಾಡಿದ್ರು, ರೇವಣ್ಣನ ಬೆಳಗ್ಗೆನೆ ಬಂದು ಕ್ಲೀನ್ ಮಾಡಿದ್ರು ಅಮ್ಮ. ಅವನು ಔಷಧಿ ಎಲ್ಲ ಇಟ್ಟು ಹೋದ. ಈಗ ಅದರಲ್ಲೇ ಕಮ್ಮಿ ಆಗುತ್ತೆ, ಆದರೆ ಆ ಎಮ್ಮೆನ ಬಗ್ಸೋಕ್ಕಾಗಲ್ಲ. ಅದು ಹಿಂಗೆ ಕೋಡು ಉದ್ದ ಇರೋದ್ರಿಂದ ಹಿಂಗೆ ಹಾಯುತ್ತೆ. ನಾನು ಹತ್ತಿರ ಹೋದರೂ ನಮ್ಮನ್ನು, ನಾನು ಕೊಟ್ಟಿಗೆ ಮನೆಗೆ ಹೋದರೆ ನನ್ನನ್ನು ಸೇರೋದಿಲ್ಲ. ಹಾಗಾಗಿ ನಾನು ಮುಸ್ರೆ ಕೊಡೋಕ್ಕೂ ಕೊಟ್ಟಿಗೆ ಮನೆಗೆ ಹೋಗಲ್ಲ, ಈಗ ಇಲ್ಲೇ ಹೊರಗಡೆನೇ ಇಟ್ಟಿರ್ತೀನಿ. ಇವತ್ತು ತಿಂಡಿ ಬಂದು ಪಡ್ಡು ಪಡ್ಡು ಆಮೇಲೆ ಬದನೆಕಾಯಿ ಸಾಸಿವೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನನ್ನ ಚಿಕ್ಕಪ್ಪ ಹುಲ್ಲು ಕೈ ಕೊಯ್ಯೋಕ್ಕೆ, ನಾನೆಲ್ಲ ನನ್ನ ಚಿಕ್ಕಪ್ಪನ ಮಗ ಅಂತ ಅಂದ್ಕೊಂಡೆ, ಅಲ್ಲ ಚಿಕ್ಕಪ್ಪ. ಈ ಹುಲ್ಲು ಕೊಯ್ದಿಡ್ತಾನೆ, ಆಮೇಲೆ ಹೋಗಿ ಟ್ಯಾಕ್ಟ್ರಲ್ಲಿ ಹೋಗಿ ತಗೊಬರ್ತಾರೆ. ಶೈವ್ ಈಗ ಎದ್ದು ಕ್ರಿಕೆಟ್ ನೋಡ್ತಾ ಕುತ್ಕೊಂಡಿಯಾನೆ. ಹಾಂ, ಏನದು ತಿಂಡಿ ಏನಂದೆ ಕೇಳ್ತಾ ಇದೆಯಾ? ನಾನು ಮಾತಾಡ್ತಾ ಇರೋದು ಏನೋ ನನಗೂ ಗೊತ್ತಿಲ್ಲ, ಎಡಿಟಿಂಗಲ್ಲಿ ಗೊತ್ತಾಗುತ್ತೆ. ಪಡ್ಡು, ಬದನೆಕಾಯಿ ಸಾಸಿವೆ, ಆಮೇಲೆ ಕಾಯಿ ಚಟ್ನಿ. ಮಧ್ಯಾಹ್ನಕ್ಕೂ ಅಷ್ಟೇ, ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದಾರಲ್ಲ ಅದ್ರದ್ದು ಇತ್ತು, ಅದು ಮಾವಿನಕಾಯಿ ಸಾಸಿವೆ ಮಾಡ್ತೀನಿ ಅಂದರು. ಹ್ಞೂ ಅಂತ ಅಂದೆ. ಈಗ ಗೊತ್ತಲ್ಲ ಸೆಕೆಗಾಲಕ್ಕೆ ಬಿಸಿ ಬಿಸಿ ಸಾರು ಊಟ ಮಾಡೋಕ್ಕಾಗಲ್ಲ. ನನ್ನ ತಲೆಯಲ್ಲೇನು ಬೆಳಗ್ಗೆ ಇದ್ದಾಗಿಂದ ಇವತ್ತು ಇಡ್ಲಿ ಮತ್ತು ಸಾಂಬಾರು ಅಂತ ನನ್ನ ತಲೆಯಲ್ಲಿ ಇಡ್ಲಿ ಮಾಡ್ತೀನಿ ಅಂತ ಹೇಳಿದರು. ನಂಗೆ ಅದೇ ಅದೇ ಓಡ್ತಾ ಇತ್ತು. ಆಮೇಲೆ ಗೊತ್ತಾಗಿತ್ತು ಇವತ್ತು ತಿಂಡಿ ಪಡ್ಡು ಅಂತ ಹೇಳಿ. ನಮ್ಮ ಸೋನುವನ್ನ ಕಟ್ಟಾಕಿದ್ದಾರೆ ಅಮ್ಮ. ಆ ಇರಾ ಬರ ನಾಯಿ ಹತ್ರ ಎಲ್ಲ ಜಗಳಕ್ಕೆ ಹೋಗ್ತಾನೆ. ಆ ನಾಯಿಗಳು ಹಾಗೇನೆ ಇವನ ಹತ್ರ ಜಗಳಕ್ಕೆ ಅಂತಲೇ ಬರ್ತವೆ. ಬೆಳಗ್ಗೆ ಮುಂಚೆ, ಸಂಜೆ ಕಡೆ ಒಂದ್ಸಲ, ಎರಡು ಸಲ ಜಗಳಕ್ಕೆ ಬರ್ತವೆ. ಇವನು ನಾನಿದ್ರೆ ಹೋಗ್ತಾನೆ ಹತ್ತತ್ರ, ನಾನಿಲ್ಲ ಅಂದರೆ ಇಲ್ಲಿ ಬೇಲಿ ಈಚೆಗೆ ನಿಂತ್ಕೊಂಡು ಅವನ್ನ ಜೋರು ಮಾಡ್ತಾನೆ. ಅವಂತೂ ಮೂರಿದಾವೆ, ಕಾಲು ಕೆರೆದು ಕೆರೆದು ಜಗಳಕ್ಕೆ ಬರ್ತವೆ. ಅದಕ್ಕೆ ಅಮ್ಮ ಕಟ್ಟಾಕಿಟ್ಟಿದ್ದಾರೆ ಇವತ್ತು, ಎಲ್ಲೂ ಹೋಗೋದು ಬೇಡ ಅಂತ ಹೇಳಿ. ಅವ್ನು ನಾನು ಬಂದಾಗಿಂದ ಎಲ್ಲೂ ಹೋಗ್ತಾ ಇಲ್ಲ, ನಾವಿಲ್ಲ ಅಂದರೆ ಮನೆಯೇ ಸೇರಲ್ಲ, ಅದು ಬರೀ ಅವ್ರ ಇವ್ರ ಮನೇಲಿ ಇರ್ತಾನಂತೆ. ನಾವು ಬಂದಾಗಿಂದ ಮನೆ ಬಿಟ್ಟು ಎಲ್ಲೆಲ್ಲೂ ನಾವು ಕಟ್ಟೋದು ಬೇಡ, ಇಲ್ಲೇ ಇರ್ತಾನೆ, ಮಲಗಿರ್ತಾನೆ. ನೋಡಿ ನಾಯಿಗಳಿಗೂ ಗೊತ್ತಾಗುತ್ತೆ ಅವನು ಮಲಗೋದೇ ಚಂದ. ನೋಡಿ ಒಳ್ಳೆ ದಿಂಬಿನ ಥರ ತಲೆ ಇಟ್ಕೊಂಡು, ತುಂಬ ನಿದ್ದೆ ಬಂದಾಗ ತಲೆನ ಚೇರಿಂದ ಕೆಳಗೆ ಹಾಕೊಂಡು ಮಲಗಿರ್ತಾನೆ. ಒಂಥರ ಮಜಾ ಇದ್ದಾನೆ, ತುಂಬ ಚೆಂದಾಗಿದ್ದಾನೆ ಈ ಸಲ. ಶನಿ ಸೋಮು, ಅವನಿಗೆ ಸೋನು ಸೋಮು, ಅವನಿಗೆ ಕನ್ಫ್ಯೂಸ್ ಹೆಸರು ಏನು ಅಂತ. ಸೋಮು ಏನ ಆಹಾ ಹಾ ಹಾ ನಿದ್ದೆ ಸೋಮು. ನಮ್ಮ ಸಿಂ ಶ್ರೇಯು ಅದೇ ಅಂತಿದ್ದೆ, ನಮ್ಮ ಸಿಂಬನ್ ನೋಡಿ ಇವ್ನು ನೋಡಿದ್ರೆ ನಮಗೆ ಇವನೊಳೆ ಸಣ್ಣ ಮರಿ ಥರ ಅನ್ನಿಸ್ತಾನೆ ಅಂತ. ನಮ್ಮ ಸಿಂಬನ್ ಮುಖನೇ ಇಷ್ಟು ದೊಡ್ಡ ಇದೆ, ಇವನು ತುಂಬ ಸಣ್ಣ ಇದೆ. ನಮ್ಮನೆ ಚೆನ್ನಾಗಿಲ್ಲ ಇದು ನೋಡಿ, ಅಮ್ಮಮ್ಮ ಮನೆ ಅಥವಾ ಅಮ್ಮಮ್ಮ ಅಂತೀನಿ, ಶ್ರೇಯುನ್ ಕರ್ಕೊ ಬಂದಿದ್ದೆ ಅಮ್ಮನ ಮನೆ. ಅವತ್ತೊಂದು ಬಿಟ್ಟಿತ್ತಲ್ಲ ತೋರಿಸಿದ್ದೆ. ಇದೊಂದು ಕಲರು ನೋಡಿ, ಇದೊಂದು ಕಲರು, ಇದಂತೂ ಚೆನ್ನಾಗಿದೆ ಒಳ್ಳೆ. ನಮ್ಮನೆಲ್ಲ ಚೆನ್ನಾಗಿಲ್ಲಪ್ಪ ಕಲರ್ ಒಂದು, ಇದು ಸೂಪರಾಗಿದೆ. ಇದು ಅಷ್ಟೆ, ನಂಗೆ ಇಷ್ಟಿಷ್ಟ ಸಣ್ಣ ಸಣ್ಣ ಹೂವು ಇಷ್ಟ ಆಗುತ್ತೆ.
ಬೇಗ ಎದ್ದಿದ್ದಕ್ಕೆ ಬೇಗ ಕೆಲಸ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ವೀಡಿಯೋ ಎಡಿಟಾರು ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೀನಿ. ದಿನ ಏನಾಗುತ್ತೆ ಅಂದರೆ ಮಧ್ಯಾಹ್ನ ಎಡಿಟ್ ಮಾಡ್ತೀನಿ, ಸಂಜೆ ಹೋಗಿ ವೀಡಿಯೋನ ಪಬ್ಲಿಷ್ ಮಾಡ್ತೀನಿ. ನನ್ನ ಹತ್ರ ಎಷ್ಟೊಂದು ವೀಡಿಯೋಗಳು ಇರ್ತಾಯಿತ್ತು ಗೊತ್ತಾ, ಅಂದರೆ ನಾನೊಂದು ಮೂರ್ನಾಲ್ಕು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿನೇ ಇಟ್ಕೊತಾ ಇದ್ದೆ, ಅನ್ಲಿಸ್ಟೆಡಲ್ಲಿ ಇಟ್ಕೊತಾ ಇದ್ದೆ.
ಇವಾಗ ನನ್ನ ಹತ್ರ ವೀಡಿಯೋಗಳೇ ಇಲ್ಲ, ಒಂದೋ ಎರಡೋ ವೀಡಿಯೋಗಳಿದ್ದಾವೆ. ಊರಲ್ಲಿದ್ದಾಗೂ ನಂಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅಲ್ಲೂ ನನಗೆ ಬ್ಯುಸಿ ಆಗಿಬಿಟ್ಟೆ, ಇಲ್ಲಿ ಬಂದಮೇಲೂ ಇನ್ನೂ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ಇವತ್ತು ಎರಡು ವೀಡಿಯೋನಾದ್ರು ಅಪ್ಲೋಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಶ್ರೇಯು ಹಶು ಹಶು ಅಂತ ಬಂದ. ಹಾಗೆ ಈಗ ಅಮ್ಮ ಪಡ್ಡು ಹೊಯ್ದಿದ್ರು. ಇವಾಗ ನಾನು ಅವನಿಗೆ ಪಡ್ಡನ್ನ ತೆಗೆದು ಕೊಡ್ತಾಯಿದ್ದೀನಿ. ಅವನಿಗೆ ಇಷ್ಟು ದೊಡ್ಡ ದೊಡ್ಡ ಪಡ್ಡು ಇಷ್ಟ ಆಗೋದಿಲ್ಲ, ಅವನಿಗೆ ಸಣ್ಣ ಸಣ್ಣ ಹೊಯ್ಬೇಕು, ಜಾಸ್ತಿ ಎಣ್ಣೆ ಹಾಕಿ ಹೊಯ್ಬೇಕು. ಮತ್ತು ಹೊಯ್ದಿದ್ದೆಲ್ಲ ಇದನ್ನು ತಿನ್ನು ಅಂತ ಹೇಳಿದೆ. ಆಮೇಲೆ ಅವನೇ ಬಂದು ಪಡ್ಡನ್ನ ಹೊಯ್ಕೊಂಡ.
ಬೆಣ್ಣೆ ಬೇಡ ಶ್ರೇಯೋ, ಬೆಣ್ಣೆ ತಗ. ಅದು ಮುರಿದೋಗೈತೆ ಶ್ರೇಯ, ಅದು ಹ್ಯಾಂಡ್ಲು ಆ ಕಡೆದು ಹುಷಾರದು. ಹಾಂ, ಅದನ್ನೇ ಅತ್ಲಾಗ ಇಟ್ಕೊಬೋದಿತ್ತು. ಹ್ಞೂ, ಅಲ್ಲ ಇವನು ಯಾಕೆ ಹಿಂಗೆ ತಿಂಡಿ ತಿಂತಿರ್ಲಿಲ್ಲ ಮುಂಚೆ? ಸೋನಾ ಬಿಸಿರು ಹಾಕ್ಬೇಡ.
ಶ್ರೇಯು ಬರೀ ಕಾಯಿ ಚಟ್ನಿ ಒಂದೇ ಹಾಕ್ಕೊಂಡು ತಿಂದ. ನನಗೆ ಕಾಯಿ ಚಟ್ನಿ ಈ ಥರ ನೀರು ನೀರು ಇರಬೇಕು, ಅವನಿಗೂ ಅಷ್ಟೇ ನೀರು ನೀರು ಇರಬೇಕು. ನಾನು ಒಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅಮ್ಮ ಬದನೆಕಾಯಿ ಸಾಸಿವೆ ಮಾಡಿದರು. ನನಗೆ ಅದೇನು ಅಷ್ಟು ಇಷ್ಟ ಆಗಿಲ್ಲ, ನಾನು ಒಂಚೂರು ತಿಂದೆ ಅಷ್ಟೇ. ಓಕೆ ಓಕೆ ಅನ್ನೋ ಥರ ಇತ್ತು. ಇದನ್ನು ರೊಟ್ಟಿಗೆ ಕೂಡ ಮಾಡ್ತಾರೆ, ಬದನೆಕಾಯಿ ಮತ್ತು ಬೂದು ಬೂದುಗುಂಬಳ ಸಾರಿ ಹಾಲುಗುಂಬಳ ಅದರದ್ದು ಸಾಸಿವೆನ ಮಾಡ್ತಾರೆ. ಮತ್ತು ನಾವು ಹಾಲ್ಗರ್ಗೆ ಅಂತ ಮಾಡ್ತೀವಿ ಗೊತ್ತಾ, ಅದ್ರ ಅದಕ್ಕೆ ಕೂಡ ಮಾಡ್ತಾರೆ. ಹಾಗೆಯೇ ಇವತ್ತು ಹಪ್ಪಳ ಏನದು ತಪ್ ತಪ್ಸೋದಲ್ಲ, ಏನಂತಾರೆ ಇದಕ್ಕೆ, ಮರ್ತೇ ಹೋಯ್ತು ನೋಡಿ, ಕನ್ಸಿ ಸುಮಾರು ದಿನ ಆಗಿತ್ತು, ಎರಡು ಮೂರು ದಿನ ಆಗಿತ್ತು, ಆರಿತ್ತು.
ಅರ್ಶಿನ ಇಡಬಾರ್ದು ಅನ್ನೋದು ಅಲ್ಲ.
ಹಾಗಾಗಿ ಇವತ್ತು ಬಾಕ್ಸಿಗೆ ತುಂಬೋಣ ಅಂತ ಬಾಕ್ಸಿಗೆ ತುಂಬ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ನೋಡಿ ಅಮ್ಮ ಕನ್ಸಿರೋ ಹಪ್ಪಳನ. ಈ ಥರ ಮಧ್ಯೆ ಹೋಲ್ ಬಿಡೋದ್ರಿಂದ ಅದರಲ್ಲಿ ಗಾಳಿ ಆಡುತ್ತಲ್ವ, ಆವಾಗ ತಣ್ಣಗಾಗುತ್ತೆ. ಈ ಥರ ನಾವು ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕಿಬಿಟ್ಟು ಹಪ್ಪಳನ ಅದರೊಳಗಡೆ ಜೋಡಿಸ್ತೀವಿ. ಬುಟ್ಟಿಲಿ ಯಾವಾಗಲೂ ಅಮ್ಮ ಸರಿತಾರೆ. ಈ ಸಲ ನಾನೊಂದು ಸ್ವಲ್ಪ ಸರಿದಿದ್ದೆ ನೋಡೋಣ ಅಂತ ಹೇಳಿ ಕೆಳಗಡೆದು, ಅವ್ರಿಗೆ ಅಷ್ಟಿಷ್ಟ ಆಗಿಲ್ಲ ಅದು. ಆಮೇಲೆ ಅವರೇ ಸರಿದಿದ್ರು. ಶ್ರೇಯು ಕೂಡ ಸರಿದಿದ್ದ ಅವನು. ಆಮೇಲೆ ನನ್ನ ಹಪ್ಪಳನ ಅವನು ಸರಿದಿದ್ದ. ಬಾಕ್ಸಿಗೆ ಮಾತ್ರ ಯಾವಾಗಲೂ ನಾನೇ ಜೋಡಿಸೋದು. ಅವ್ರು ನಂಗೆ ಜೋಡ್ಸೋಕೆ ಬರೋಲ್ಲ ಅಂತ ಹೇಳ್ತಾರೆ. ಮೇಲ್ಗಡೆ ಒಂದು ಸ್ವಲ್ಪ ಹಪ್ಪಳ ತುಂಬ ಗಾಳಿ ಆಡಿರುತ್ತಲ್ವ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ. ಕೆಳಗಡೆ ಹಪ್ಪಳ ಮಾತ್ರ ಈ ಥರ ನಾವು ಕೌಳಿಗೆ ಅಂತ ಹೇಳ್ತೀವಿ, ಈ ಥರ ಜೋಡಿಸ್ತಾ ಜೋಡಿಸ್ತಾ ಇದ್ದೀನಿ.
ಅಲ್ಲ, ಅಗಲ ಇವು ಬಾಯಿ ಇದ್ದರೆ ಇವುದು
ಮುಂಚೆ ಎಲ್ಲ ನಮ್ಮ ಅಜ್ಜಿಯವ್ರು ಏನು ಮಾಡ್ತಾಯಿದ್ರು ಅಂದರೆ ಮಣ್ಣಿನ ಹರುವೆಗಳು ಬರ್ತಾಯಿತ್ತು ಗೊತ್ತಾ, ಆ ಹರುವೆಗಳಲ್ಲಿ ಕೆಳಗಡೆ ಹುಲ್ಲನ್ನು ಹಾಕಿ ಈ ಥರ ಹಪ್ಪಳಗಳನ್ನ ಇಡ್ತಾಯಿದ್ರು.
ಅದೇ ಅದೇ ಇರಬೇಕು ಅದು.
ಮತ್ತು ಅವಾಗೆಲ್ಲ ಒಲೆ ಉಪಯೋಗಿಸ್ತಾ ಇದ್ರಲ್ವ, ಹೊಗೆ ಕಂಡಿ ಅಂತ ಇರ್ತಾಯಿತ್ತು ಹಳೆ ಮನೆಗಳಲ್ಲಿ, ಆ ಅಲ್ಲಿ ಇಡ್ತಾಯಿದ್ರು. ಅಂದರೆ ಬೆಚ್ಚಗೆ ಇರುತ್ತೆ ಅಂತ. ಕೆಳಗಡೆ ಅಡುಗೆ ಮಾಡಿದಾಗ ಮೇಲ್ಗಡೆ ಹೊಗೆ ಹೋಗುತ್ತಲ್ವ, ಆವಾಗ ಬೆಚ್ಚಗಿರುತ್ತೆ. ಹಳೆ ಮನೆ ನೋಡಿದವ್ರಿಗೆ ಗೊತ್ತಿರುತ್ತೆ. ನಂಗೆ ನಿಜ ಹೇಳ್ತೀನಿ, ನಮ್ಮ ಹಳೆ ಮನೆ ಇರಬೇಕಾಗಿತ್ತು, ನಿಮಗೆಲ್ಲ ನಾನು ಆ ಹಳೆ ಮನೆನ ಪರಿಚಯ ಮಾಡಬೇಕಾಗಿತ್ತು ಅಂತ ನನಗೆ ತುಂಬ ಆಸೆ ಇದೆ. ಸಾರಿ, ಆಸೆ ಇತ್ತು, ಆಸೆ ಇದೆ ಅಲ್ಲ, ಇತ್ತು. ಆದರೆ ಏನು ಮಾಡೋದು, ನಾನು ವಿಡಿಯೋ ಶುರು ಮಾಡೋದ್ರೊಳಗೆ ನಮ್ಮ ಹಳೆ ಮನೆನ ಕೆಡಗ್ಬಿಟ್ಟಿದ್ರು.
ಡ್ರೆಸ್.
ಯಾಕಂದರೆ ಎರಡಲ್ಲ ಮೂರು ಮೆ ಎರಡು ಮೆತ್ತಿ ಇತ್ತು ನಮ್ಮ ಹಳೆ ಮನೆಗೆ. ನಾನು ನಮ್ಮ ಅತ್ತೆ ಮಗ ಮಾತ್ರ ಯಾವಾಗಲೂ ಆ ಎರಡನೇ ಮೆತ್ತಿ ಮೇಲೆ ಹೋಗ್ತಾ ಇದ್ವಿ. ಅಲ್ಲಿ ಏನೇನೋ ಹಳೆ ಹಳೆಯ ಸಾಮಾನುಗಳನ್ನೆಲ್ಲ ಇಡ್ತಾಯಿದ್ರು. ನನಗೆ ಅವನಿಗೆ ಒಂಥರ ಕ್ಯೂರಿಯಾಸಿಟಿ. ಆಮೇಲೆ ನಮ್ಮ ಮೆತ್ತಿ ಮೇಲೆ ಒಂದು ಬೀಗದ ಕೋಣೆ ಅಂತ ಇತ್ತು. ಅಲ್ಲಿ ಪಿಟಾರಿಗಳು, ಆಮೇಲೆ ಏನಾದರೂ ಬೆಳ್ಳಿ ಸಾಮಾನುಗಳು ಆ ಥರದ್ದೆಲ್ಲ ಇಡ್ತಾಯಿದ್ರು ನಮ್ಮಜ್ಜಿ. ಆ ಬಾ ಆ ರೂಮಿನ ಬಾಗಿಲು ತೆಗೆದ್ರೆ ಎಂಥ ಘಮ ಗೊತ್ತಾ, ಅದೇನೋ ಒಂಥರ ವಾಸನೆ. ನನಗೆ ಈಗಲೂ ಆ ಮೂಗಲ್ಲಿ ಆ ವಾಸನೆ ಇದೆ. ಬೇರೆ ಎಲ್ಲೂ ಆ ಥರ ಇರಲಿಲ್ಲ. ಅಂದರೆ ಆ ರೂಮಿಗೆ ಎಲ್ಲೂ ಕಿಟಕಿಯ ಕಿಟಕಿ ಇರಲಿಲ್ಲ. ಹಾಗಾಗಿ ಆ ಬಾಗಿಲು ತೆಗೆದ ತಕ್ಷಣ ಆ ರೂಮಿನ ಘಮನೇ ಒಂಥರ ಚೆನ್ನಾಗಿರ್ತಾ ಇತ್ತು. ಅದೆಲ್ಲ ಒಂಥರ ನೆನಪು ಮಾತ್ರ. ಚಿನ್ನಿಗೆ ಸ್ವಲ್ಪ ಸ್ವಲ್ಪ ನೆನಪಿದೆ ಅಂತ ಹೇಳ್ತಾ ಇದ್ಲು. ಇವತ್ತು ಯಾಕೆ ನಾನು ಈ ವಿಷಯನ ಹೇಳ್ತಾ ಇದ್ದೀನಿ ಅಂದರೆ, ಶ್ರೇಯು ನಿನ್ನೆ ಕುತ್ಕೊಂಡು ನಮ್ಮ ಅಮ್ಮನ ಹತ್ರ ಎಲ್ಲ ಕೇಳ್ತಾ ಇದ್ದ. ಅಂದರೆ ನಾವೆಲ್ಲರೂ ಒಂದೇ ಕುಟುಂಬದವರ ಅಂತೆಲ್ಲ ಕೇಳ್ತಾ ಇದ್ದ ಅಮ್ಮನ. ಪಾಪ ಅವನಿಗೆ ಗೊತ್ತೇ ಇಲ್ಲ. ನಾನು ನೋಡಿ ಇವಾಗಿನ ಮಕ್ಕಳು ಎಷ್ಟು ವಿಪರ್ಯಾಸ ಅಂದರೆ, ನಾನು ಚಿಕ್ಕಪ್ಪ ಅಂತೆಲ್ಲ ಕರಿತೀನಿ ಅವನಿಗೆ, ನಮ್ಮ ಚಿಕ್ಕಪ್ಪ ಅಂದ್ರೇನೋ ದೊಡ್ಡಪ್ಪ ಅಂದ್ರೇನೋ ಅನ್ನೋದೇ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ. ಅವ್ನು ನಿನ್ನೆ ಕೇಳ್ತಿದ್ದ, ನಿಮ್ಮ ಸ್ವಂತ ಚಿಕ್ಕಪ್ಪನ, ನಿಮ್ಮ ನಮ್ಮ ತಾತನ ಅಣ್ಣ ತಮ್ಮನ ಅಂತೆಲ್ಲ ಕೇಳ್ತಾ ಇದ್ದ. ಅದೇ ಅಮ್ಮನ ಹತ್ರ ಹೇಳ್ತಾ ಇದ್ದ, ನಾವು ಎಲ್ಲ ಒಂದು ದೊಡ್ಡ ಮನೆ ಕಟ್ಕೊಂಡು ಎಲ್ಲ ಒಟ್ಟಿಗೆ ಇರ್ಬೋದಲ್ವಾ ಅಂತ ನಮ್ಮ ಅಮ್ಮನ ಹತ್ರ ಕೇಳ್ತಾ ಇದ್ದ. ಅದೇ ಇವಾಗಿನ ಮಕ್ಕಳು ಚಿಕ್ಕಪ್ಪ ದೊಡ್ಡಪ್ಪ ಆಮೇಲೆ ಮಾವ ಅತ್ತೆ ಅನ್ನೋ ಪರಿಕಲ್ಪನೆನೇ ಇನ್ನು ಹೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ. ಈಗೆಲ್ಲ ಏನಂದರೆ ಒಂದು ಎರಡು ಮಾತ್ರ ಮಕ್ಕಳು ಮಾಡ್ಕೊಳೋದ್ರಿಂದ ಅವ್ರ ಮಕ್ಕಳಿಗೆ ಚಿಕ್ಕಮ್ಮ ದೊಡ್ಡಮ್ಮ ಆ ಥರದ್ದು ಯಾವುದು ಸಂಬಂಧಗಳು ಇರೋದಿಲ್ಲ.
ಆ ಲೆಕ್ಕಕ್ಕೆ ನಾವೇ ಒಂಥರ ಪುಣ್ಯಾತ್ಮರು ಅಂತ ಅನಿಸುತ್ತೆ. ನೀವು ತುಂಬ ಜನ ಹೇಳ್ತೀರಾ ಕೃಪಾ ನೀವು ತುಂಬ ಲಕ್ಕಿ ಅಂತ ಹೇಳಿ. ಒಂದೊಂದು ಸಲ ಹಾಗೆ ಅನಿಸುತ್ತೆ. ನಮ್ಮ ಚಿನ್ನಿ ಅದೇ ಯಾವಾಗಲೂ ಅಂತಿರ್ತಾಳೆ. ಏನು ಮಾಡೋದು, ಯಾರಿದ್ದಾರೋ ಅವರನ್ನೇ ನಮ್ಮವರು ಅಂದ್ಕೊಳ್ಳೋದು, ಸುಮ್ಮನೆ ಆಗೋದು ಅಷ್ಟೇ. ಆದರೆ ನೋಡಿ, ನಮ್ಮ ಶ್ರೇಯು ಹಂಗೆ ಕೇಳಿದಾಗ ನಂಗೆ ನಿಜ ನಿನ್ನೆ ಒಂಥರ ಅಂತ ಅನ್ನಿಸ್ತು. ನಮ್ಮ ಶ್ರೇಯು ಯಾಕೆ ಹಿಂಗೆ ಕೇಳ್ದ ಅಂತ ಕೂಡ ಅನ್ನಿಸ್ತು. ಅವನಿಗೆ ಇಷ್ಟು ದಿನ ಆದರೂ ಗೊತ್ತಿಲ್ವಾ ಅಂತಲೂ ಅನ್ನಿಸ್ತು. ನಾನು ಚಿಕ್ಕಪ್ಪ ಅಂತೆಲ್ಲ ಕರೆದಾಗ ಅವನು ಅವನು ಏನು ಅಂದ್ಕೊಂಡಿದ್ದ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಅದೇ ನಮ್ಮ ಅಮ್ಮನೆಲ್ಲ ಕೇಳ್ತಾ ಇದ್ದ, ಯಾರು ಏನು ಎತ್ತ ಅಂತ ಎಲ್ಲ ಅಮ್ಮನ ಹತ್ರ ಕೇಳ್ತಾ ಇದ್ದ. ನೀವು ಎಷ್ಟು ಜನ ಮಕ್ಕಳು ಅಮ್ಮಂಗೆ ಎಲ್ಲ ಕೇಳ್ತಾ ಇದ್ದ. ಅವಾಗೆಲ್ಲ ಒಂಥರ ಕೂಡು ಕುಟುಂಬ ಇರ್ತಿತ್ತಲ್ವ, ಆವಾಗ ಅಂದರೆ ಅಪ್ಪ ಅಮ್ಮನಕ್ಕಿಂತ ಚಿಕ್ಕಪ್ಪ ದೊಡ್ಡಪ್ಪ ಆ ಥರದವರೇ ನಮ್ಮನ್ನ ಜಾಸ್ತಿ ಪ್ರೀತಿ ಮಾಡ್ತಾಯಿದ್ರು. ನಮ್ಮ ಅಜ್ಜಿ ಎಲ್ಲ, ನಾನು ಯಾವಾಗಲೂ ನಮ್ಮ ಅಜ್ಜಿನ ನೆನಪು ಮಾಡ್ತಿರ್ತೀನಿ ಗೊತ್ತಾ. ನಮ್ಮ ಅಜ್ಜಿ ಎಲ್ಲ ನಮ್ಮ ಅಮ್ಮನಕ್ಕಿಂತ ನನಗೆ ನಮ್ಮ ಅಜ್ಜಿ ಅಂದ್ರೇ ಆಸೆ ಜಾಸ್ತಿ. ಮತ್ತು ನಮ್ಮ ಅಜ್ಜಿಗೆ ನಾನು ಅಜ್ಜಿ ಅಂತಿರಲಿಲ್ಲ, ಅಮ್ಮ ಅಂತಿದ್ದೆ. ಅಮ್ಮ ನಮ್ಮಂಗೂ ಅಮ್ಮ ಅಂತಿದ್ದೆ, ಅಪ್ಪ ನಮ್ಮಂಗೂ ಕೂಡ ಅಮ್ಮ ಅಂತ ಕರಿತಾ ಇದ್ದೆ ನಾನು. ಇವಾಗಿನ ಮಕ್ಕಳ ಪರಿಸ್ಥಿತಿ ನೋಡಿ ಹೆಂಗಾಗಿದೆ ಅಂತ. ಹಾಗೆಯೇ ಹಪ್ಪಳ ಕೂಡ ತುಂಬಿ ಆಯಿತು. ಬಿಳಿ ಹಪ್ಪಳನ ಅಮ್ಮ ಮೇಲೆ ಇಟ್ಕೊಂಡ್ರು, ಯಾಕಂದರೆ ಅದು ತಿನ್ನಬೇಕು ಅಂತ ಅನ್ನಿಸ್ದಾಗ ಅದು ಕೆಳಗಡೆ ಎಲ್ಲರೂ ಹೋಗ್ಬಿಟ್ಟಿರುತ್ತೆ, ಮತ್ತು ಅದು ತುಂಬ ದಿನ ಆದಮೇಲೆ ಸ್ವಲ್ಪ ಕಹಿ ಬರುತ್ತೆ ಅಂತ ಅಮ್ಮ ಹೇಳ್ತಾರೆ. ಹಾಗಾಗಿ ನಾನು ಮೇಲ್ಗಡೆನೇ ಬಿಳಿ ಹಪ್ಪಳನ ಇಟ್ಕೊಟ್ಟಿದ್ದೀನಿ ಅಮ್ಮಂಗೆ.
ಶ್ರೇಯು ಹಾಂ ಕೊಡಿಸ್ತೀನಿ, ಮದುವೆ ಮನೆಗೆ ಹೊರಟಿದ್ದಾನೆ.
ಕುಡಿಬೇಕನ್ಸ್ತೈತೆ ನೀರು.
ನಮಗೂ ಕರೆ ಆಗಿದೆ, ನಾ ಹೋಗೋದಿಲ್ಲ, ಅದಕ್ಕೆ ನನ್ನ ಬದಲು ನನ್ನ ಮಗನ್ನ ಮದುವೆ ಮನೆಗೆ ಕಳಿಸ್ತಾ ಇದ್ದೀನಿ. ತಲೆ ಸ್ನಾನ ಮಾಡಿದೆ ನೀಟಾಗಿ, ಮತ್ತು ಎಣ್ಣೆ ಎಣ್ಣೆ ಇದೆ ಅಂತ ಅನ್ನಿಸ್ತಾ ಇತ್ತಲ್ಲ. ತೋರ್ಸು ಮಗ ಹೆಂಗೆ ಕಾಣ್ತಿದ್ದಾನೆ.
ನೀರು.
ಒಂದು ಶೂ, ಒಂದು ಜೊತೆ ಶೂ ತಂದ್ಕೊಳ್ಳೋದಲ್ವೇನೋ ಅಂತ ಅಂದಿದ್ದೀನಿ. ಶೂನು ನಾನು ಮರ್ತು ಬಂದೆ, ಅವನು ಒಬ್ಬರು ಬಸ್ಸಿಗೆ ಬಂದನಲ್ಲ, ಅವನು ಹಾಗೆ ಬಂದ.
ಹಾಂ, ನೀರು ಬಯಸುತ್ತೆ ಮತ್ತೆ ಹಾಂ.
ನಾನು ತರಬೇಕಾಗಿತ್ತು, ನಾನು ಮರ್ತು ಬಂದೆ. ನಂಗೇನು ಗೊತ್ತು ನೀವು ಫಂಕ್ಷನ್ ಅಲ್ಲ, ಇಲ್ಲಿ ಬಂದಾಗ ಯಾವಾಗಲೂ ನಮ್ಮ ಚಿಕ್ಕಪ್ಪರು ಯಾವುದೇ ಫಂಕ್ಷನ್ ಆದರೂ ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನ. ನನಗೂ ಅದು ಗಡಿ ಬಿಡಿಲೇ ಮರ್ತು ಹೋಯ್ತು. ಅಮ್ಮ ಎಲ್ಲ ದಿನಸಿ ಒಣಗಿಸ್ತಾ ಇದ್ದಾರೆ.
ಅಮ್ಮಮ್ಮ.
ತರ್ತೀನಿರೋ ಮಗ, ಅಯ್ಯೋ ನಮ್ಮ ಅಮ್ಮನಂತೂ ಜೀವ ತಿಂತಾನೆ, ನೀರು ಕೊಡು ನೀರು ಕೊಡಿ ಅಮ್ಮಮ್ಮ ಅಂತ ಹೇಳಿ. ಮತ್ತು ಹೇಳ್ತಿದಂಗೆ ಎಲ್ಲದೂ ಆಗಬೇಕು. ತಗ ನೀರು ತರನ ಹೋಗಿ ಬಾವಿಯಿಂದ.
ಯಾರು ಹೋಗ್ತೀನಿ.
ಹ್ಞೂ ಏನೂ ಕೆಲಸ ಹರಿಯೋದಿಲ್ಲ. ಮತ್ತೆ ಶ್ರೇಯುದಿದ್ರೆ ಇವತ್ತು ನಾವು ಬೇರೆ ಸಾರು ಮಾಡಬೇಕಾಗಿತ್ತು. ಶ್ರೇಯು ಇವತ್ತು ಫಂಕ್ಷನಲ್ಲಿ ಊಟ ಮಾಡ್ತಾನಲ್ಲ, ಹಾಗಾಗಿ ನಮಗೆ ಮಾವಿನಕಾಯಿ ಸಾಸಿವೆ ಅಲ್ಲ ಮಗ. ಹ್ಞೂ ಏನು ಗೊತ್ತಾ, ನಾವು ಈಗ ಸೀರೆ ತೋರಿಸ್ತೀವಿ ಗೊತ್ತಾ, ಈ ಸೀರೆ ಉಡ್ಲ ರೀ, ಈ ಸೀರೆ ಉಡ್ಲ ಅಂತ. ಆಮೇಲೆ ಅವ್ರು ನಮ್ಮನೆಯವ್ರು ಯಾವ್ದು ಹೇಳ್ತಾರೆ ಅದ್ರದ್ದು ಬೇರೆ ಉಡ್ತೀನಲ್ಲ ನಾನು. ಶ್ರೇಯುನೂ ಹಾಗೇನೆ, ಈ ಟಿ ಶರ್ಟ್ ಹಾಕ್ಲಾ ಮಮ್ಮಿ, ಈ ಟಿ ಶರ್ಟ್ ಹಾಕ್ಲಾ ಅಂತ ಕೇಳ್ದ. ನಾನು ಹೇಳಿರೋ ಟಿ ಶರ್ಟ್ ಬಿಟ್ಟು ಬೇರೆ ಟಿ ಶರ್ಟ್ ಹಾಕೊಂಬಂದಿದ್ದಾನೆ ನನ್ನ ಮಗ ಶ್ರೇಯು. ಅದಕ್ಕೆ ನನ್ನ ಮಗ ಅನ್ನೋದಲ್ಲ ಮಗನೇ. ಹೋಗಿ ಮತ್ತೀಗ ದೊಡ್ಡ ಮನೇಲಿ ಬಿಟ್ಟೋಗ್ಬಿಟ್ರೆ ನಿನ್ನ. ನೀ
ಹೆಂಗೆ ಹೋದ ಸುಮ್ಮನೆ ನಾನು ಸುಮ್ಮನೆ ಅಷ್ಟೇ.
ಇಬ್ಬರೇ ಹೋಗೋದಾ?
ಕಾಕ ಕಾರ್ ಹೋದ್ರು ಕಾಕ.
ಹೌದಾ, ನೀನು ಸುಮ್ಮನೆ ಇಬ್ಬರೇ ಹೋಗೋದೀಗ? ಅವನು ಇಲ್ಲೇ ಬಂದು ಕರ್ಕೊಂಡು ಹೋಗ್ತೀನಿ ಅನ್ನ.
ನಾ ಬೇಗ ಕರ್ಕೊ ಅಂದ ಅಂತ ಅಂದ
ಹಾಂ ಹಾಂ ಈಗ ಹೋಗ್ತೀಯ ಇಲ್ಲೇ ಇರ್ತೀಯ? ಹುಡುಗರು ಹೋದ್ರ ಅವರು ಹಿರಿಳೆಯವರು? ಹ್ಞೂ, ಫ್ರೀ ಟೈಮ್ ಅಂದರೆ ಇದೇ ಕೆಲಸ. ಹಾಂ, ಹ್ಞೂ, ನಂಗೆ ಗೊತ್ತಮ್ಮ, ಕೊಡಿ ಮೊಬೈಲ್. ಬೇಡ ಮಗನೇ, ನಂದದು ಮೊಬೈಲು. ಹ್ಞೂ, ನೋ ನೋ, ಇಲ್ಲ ಇಲ್ಲ, ನೋ, ಬೇಡ ಬೇಡ, ಇಲ್ಲ ಬೇಡ ಶ್ರೇಯು ಪ್ಲೀಸ್. ಮನೇಲಿ ವೀಡಿಯೋ ಮಾಡೋದ್ರೆ ಮಾಡೋದಿಲ್ಲ, ಅಲ್ಲೋಗಿ ವೀಡಿಯೋ ಮಾಡ್ಕೊಬರ್ತಾನೆ ಅಂದ್ಕೊಡು.
ಹಾಂ ಐತೆ.
ಬೇಡ ಮಗ, ಹಾಂ ಹಾಂ, ಬೇಡ ಪ್ಲೀಸ್, ಬೇಡ.
ಮತ್ತೇನು ಮಾಡಲಿ?
ಅಮ್ಮ ನೋಡಿ ದಿನಸಿನೆಲ್ಲ ಒಣಗಿಸ್ತಾ ಇದ್ದರು, ಅವರು ಒಣಗಿಸಿದ್ರು. ಆಮೇಲೆ ಮಜ್ಜಿಗೆ ಕಡ್ದು ಕೊಟ್ಟರು. ನಾನು ಬಂದಾಗಿಂದ ಬೆಲ್ಲ ಮಜ್ಜಿಗೆ ಕುಡ್ದೇ ಇರಲಿಲ್ಲ. ಹಾಗಾಗಿ ಇವತ್ತು ಅಮ್ಮ ಬೆಲ್ಲ ಮಜ್ಜಿಗೆ ಕುಡಿಬೇಕಮ್ಮ ಅಂತ ಅಂದೆ. ಹಾಗಾಗಿ ಅಮ್ಮ ಮಜ್ಜಿಗೆ ಕಡಿದ್ರು. ಕಡಿದ ತಕ್ಷಣ ಅದಕ್ಕೆ ಒಂಚೂರು ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ತುಂಬ ಬೆಲ್ಲ ಹಾಕಿಲ್ಲ, ಇದಕ್ಕೆ ಇನ್ನೊಂಚೂರು ಬೆಲ್ಲ ಬೇಕಿತ್ತು. ನಾನೊಂಚೂರು ಬೆಲ್ಲನ ಕಮ್ಮಿ ಹಾಕ್ಕೊಂಡೆ. ಯಾರಾದರೂ ಬೆಲ್ಲ ಮಜ್ಜಿಗೆ ಕುಡ್ದಿಲ್ಲ ಅಂದರೆ ಖಂಡಿತ ಕುಡೀರಿ, ತುಂಬಾ ಚೆನ್ನಾಗಿ ಇರುತ್ತೆ. ಮತ್ತು ತುಂಬ ಬಾಯಾರಿಕೆ ಆಗಿರುತ್ತಲ್ವ, ಆವಾಗ ಆಸರ ಕಟ್ಟೋದು ಅಂತ ಹೇಳ್ತಾರೆ ನಮ್ಮ ಕಡೆ, ಆಸರ ಕಟ್ಟುತ್ತೆ. ಹಾಗೆ ನಾನು ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ನಾವು ಶ್ರೇಯ್ ಇವತ್ತು ಊಟಕ್ಕಿರ್ತಾನೆ ಅಂತ ಅಮ್ಮ ಮಾವಿನ ಹಣ್ಣೆಲ್ಲ ಮೇಲಿನ ಸಿಪ್ಪೆನ ತೆಗೆದು ಇಟ್ಟಿದ್ರು. ಅವನು ಅಲ್ಲಿಗೆ ಹೋದ ಅಲ್ಲ, ಹಾಗಾಗಿ ಅದನ್ನು ಹದ ಮಾಡ್ತಾಯಿದ್ದೀನಿ ನಾನು. ಮತ್ತು ಇನ್ನು ಇನ್ನೇನು ಹಾಳಾಗ್ಬಿಡುತ್ತೆ ಅಂತ ಅವನಿಗೆ ಫ್ರಿಜ್ಜಲ್ಲಿಟ್ಟರೆ ಸಂಜೆ ಬಂದು ತಿಂತಾನೆ, ಇಲ್ಲಾಂದರೆ ರಾತ್ರಿ ಊಟ ಮಾಡ್ದನಾದರೂ ತಿಂತಾನೆ. ತುಂಬ ಚೆನ್ನಾಗಾಗುತ್ತೆ ಇದು ಕೂಡ. ಮಾವಿನ ಹಣ್ಣು ಅಂದರೆ ಕಾಡು ಮಾವಿನ ಹಣ್ಣು ಹಾಕಬೇಕು. ಅದನ್ನು ಈ ಥರ ಸಿಪ್ಪೆ ತೆಗೆದು ಈ ಥರ ಸು ನೀರು ಹಾಕಿ ಚೂರು ಬೆಲ್ಲ ಹಾಗೆ ಉಪ್ಪು ಹಸಿಮೆಣಸನ್ನ ಹಾಕಿ ಈ ಥರ ಗಿವುಚಿದ್ರೆ ಚೆನ್ನಾಗಿರುತ್ತೆ. ಇದನ್ನು ನಾವು ಊಟದ ಜೊತೆಗೆ ನಂಚ್ಕೊಂಡು ತಿನ್ನೋ ಥರ ತಿಂತೀವಿ. ಹಾಗೇನೂ ಕೂಡ ತಿನ್ಬೋದು. ಆದರೆ ಅದು ಕಾಡು ಮಾವಿನ ಹಣ್ಣು ಅಲ್ಲಲ್ಲ, ಹಾಗಾಗಿ ಅದೊಂಥರ ಶೀಕರಣೆ ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ಬಂದಾಗಿಂದ ಏನೂ ಮಾಡಿರಲಿಲ್ಲಲ್ಲ ಅಮ್ಮ, ಬೇಳೆ ಬೇಯಿಸಿದ್ದೊಂದು ಸ್ವಲ್ಪ ಇತ್ತಂತೆ, ಅದಕ್ಕೇ ಚೂರೇ ಬೆಲ್ಲ ಹಾಕಿ ಅಮ್ಮ ಕರಿಗಡುಬಾದರೂ ಮಾಡೋಣ ಅಂತೇಳಿ ಶ್ರೇಯು ಇರ್ತಾನೆ ಅಂತಲೇ ಇದು ಮಾಡಿದ್ದಾಗಿತ್ತು. ಆದರೆ ಇವತ್ತು ಶ್ರೇಯು ಇರಲಿಲ್ಲ, ಕರಿಗಡುಬನ್ನ ಮಾಡಿದ್ರು. ಅದಕ್ಕೆ ನಾನಂದೆ ಸ್ವಲ್ಪ ಮಾತ್ರ ಮಾಡೋಣ ಅಮ್ಮ, ಬೇಕಿದ್ದರೆ ಅವನಿಗೆ ಸಂಜೆ ಮತ್ತೆ ಬಿಸಿ ಬಿಸಿ ಇದು ಮಾಡಿ ಕೊಡೋಣ ಅಂತ ಅಂದೆ. ಹಾಗಾಗಿ ನಾವು ಬರೀ ಆರೇ ಆರು ಕರಿಗಡುಬನ್ನ ಮಾಡಿದ್ವಿ. ಅದ್ರ ಜೊತೆಗೆ ಒಂಚೂರು ಹಪ್ಪಳ ಹಾಗೆ ಕರೆದೆ ನಾನು. ಇವತ್ತಿನ ಊಟ ಇದಾಗಿತ್ತು. ಹಾಗೆಯೇ ಮಾವಿನಕಾಯಿ ಸಾಸಿವೆ ಕೂಡ ಮಾಡಿದರು ಅಮ್ಮ, ತುಂಬ ಚೆನ್ನಾಗಾಗಿತ್ತು. ನಾನು ಮಾಡೋದೇ ಸ್ವಲ್ಪ ಟೇಸ್ಟ್ ಬೇರೆ ಥರ ಬರುತ್ತೆ, ಆದರೆ ಅಮ್ಮ ಹೇಳ್ದಂಗೆ ನಾನು ಮಾಡ್ತೀನಿ. ಆದರೂ ನಾ ಮಾಡಿದ್ದು ಸ್ವಲ್ಪ ಟೇಸ್ಟ್ ಬೇರೆ ಥರ ಬರುತ್ತೆ, ಅಮ್ಮಂದೇ ಸ್ವಲ್ಪ ಟೇಸ್ಟ್ ಬೇರೆ ಥರ ಇತ್ತು. ಅಮ್ಮ ಸ್ವಲ್ಪ ಗಟ್ಟಿ ಮಾಡ್ತಾರೆ, ಅಂದರೆ ಅವರು ಸ್ವಲ್ಪ ಪುಟಾಣಿನ ಜಾಸ್ತಿ ಹಾಕಿದ್ರೆ ಈ ಥರ ಗಟ್ಟಿಯಾಗುತ್ತೆ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಅವರು ಬೆಲ್ಲ ಜಾಸ್ತಿ ಹಾಕಿದರು. ನನಗೆ ಅಷ್ಟು ಬೆಲ್ಲ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ, ಆದರೆ ಇವತ್ತು ಚೆನ್ನಾಗಿ ಅನ್ನಿಸ್ತು ನನಗೆ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ಕರಿಗಡುಬು ಏನು ಗೊತ್ತಾ, ಬಿಸಿ ಬಿಸಿ ಇರಬೇಕಿದ್ರೇ ತಿನ್ನಬೇಕು, ಚೆನ್ನಾಗಿ ಆಗುತ್ತೆ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಆದರೆ ನನಗೆ ತುಪ್ಪ ಅಷ್ಟು ಇಷ್ಟ ಆಗೋದಿಲ್ಲ, ನಾನು ಹಾಗೆ ಕರಿಗಡುಬನ್ನ ತಿಂತೀನಿ. ಸಾಸಿವೆ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಾನು ಈ ಸಲ ಬಂದಾಗ ಒಂದು ರೆಸಿಪಿನೂ ಶೂಟ್ ಮಾಡಲೇ ಇಲ್ಲ, ಯಾಕಂದರೆ ನಮ್ಮಮ್ಮ ನಾನು ವೀಡಿಯೋ ಶೂಟ್ ಮಾಡೋತ್ತಿಗೆ ಅವರೆಲ್ಲ ಅಡುಗೆ ಮಾಡ್ಕೊಂಬಿಟ್ಟಿರ್ತಾರೆ. ಹಾಗಾಗಿ ಹಾಗೆಯೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.